Start.
Hello Kannada mandi, welcome to channel Samal killer.
So hey Kannada mandi, ನಾವು ಬಂದ್ಬಿಟ್ಟಿದ್ದೀವಿ ಈಗ ಪ್ಲಾಟ್ ಕಡೆ. ಇದು ನವಲಗುಂದ ಸನಿಹದಲ್ಲಿರುವ 3 ಕಿಲೋಮೀಟರ್ ದೂರ ಈ ಪ್ಲಾಟು ರೆಡಿ ಆಗ್ತಾ ಇದೆ. ಈ ಪ್ಲಾಟಲ್ಲಿ ನೋಡ್ತಾ ಇರ್ಬೋದು ಎಷ್ಟಂದ್ರೆ 2000 ಮನೆಗಳು, ಅಂದ್ರೆ ಕಡಿಮೆ ಮನೆನ 2000 ಮನೆಗಳು ತಯಾರಾಗ್ತಾ ಇದೆ. ಇಲ್ಲಿ ಇಟ್ಟಂಗಿಗಳನ್ನ ಎಲ್ಲ ತಯಾರು ಮಾಡ್ತಿದ್ದಾರೆ, ಅಲ್ಲಿ ತೋರಿಸಿ. ನೀವು ಅಂದ್ರೆ ನಾವು ಅಲ್ಲಿ ಹೋಗಿ ತೋರಿಸ್ತೀವಿ. ಹೆಂಗ್ ಮಾಡೋಣ, ತೋರ್ಸೋಣ? ಸಬ್ಸ್ಕ್ರೈಬ್ ಮಾಡಿದ್ರೆ ಚಾನಲ್ ಆಯ್ತು, ತೋರ್ಸೋಣ ಬಿಡಿ ಹಂಗಾರೆ. ಸೊ ಈಗ ನಾವು ನೋಡ್ತಾ ಇರ್ಬೋದು 2000 ಮನೆಗಳು ಅಂದ್ರೆ ಈಗ ಇಲ್ಲಿ ಭಾಳ ಅಂದ್ರೆ ಒಂದು 20-40 ಮನೆಯನ್ನು ಕಟ್ಟಲಾಗಿದೆ. ಈಗ ಒಂದು ಮನೆ ಪೂರ್ಣ ರೆಡಿ ಮಾಡಿ ಈ ತರ ಎಲ್ಲ ಮನೆಗಳನ್ನು ಡಿಸೈನ್ ಮಾಡಲಾಗೈತೆ ಅಂತ ಒಂದು ಮನೆ ತಯಾರಾಗಿದೆ. ಈ ಒಂದು ಮನೆ ತಯಾರಾಗಿದೆ. ಈ ಎಲ್ಲರೂ ಇಲ್ಲಿ ಶರ್ಟ್ ಹಾಕೊಂಡು ಎಲ್ಲ ಕೆಲಸ ಮಾಡೋರು 24 ಅವರ್ಸಲ್ಲಿ ಇಲ್ಲೂ ಈಗ ಕೆಲಸ ನಡೀತಾ ಇದೆ. ಈಗ ಅಲ್ಲಿ ಡಿಸ್ಟರ್ಬ್ ಮಾಡೋದು ಬೇಡ, ನಾವು ಈ ಕಡೆ ಬರೋಣ ಬನ್ನಿ, ಈ ಕಡೆ ಹೋಗೋಣ. ಇಲ್ಲಿ ನೋಡ್ತಾರೆ ಎಲ್ಲ ಇಲ್ಲಿ ಸೆಂಟ್ರಿಂಗ್ ಕೆಲಸ ನೋಡೋದು, ಎಲ್ಲ ಕೆಲಸ, ಎಲ್ಲ ಮಿಸ್ತ್ರಿ, ಎಲ್ಲ ಗೋಣಿಗಳು ಎಲ್ಲರೂ ಇಲ್ಲಿ ಕರೆಯಲಾಗಿದೆ. ಯಾರು ಇಲ್ಲಿ ಅಂದ್ರೆ ಕೆಲಸ ಮಾಡೋಕೆ ಯಾರು ಇಲ್ಲಿ ಲೋಕಲ್ದವರು ಯಾರು ಒಬ್ರು ನಿಮಗೆ ಕಾಣಲ್ಲ.
Go.
ಯಾಕಂದ್ರೆ ಇಲ್ಲಿ ಬಿಹಾರ, UP, Uttar Pradesh ಆ ಕಡೆ ಈ ಕಡೆಯಿಂದ ಕೆಲಸಕ್ಕೆ ಕರ್ಕೊಂಡಿದ್ದಾರೆ. ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಅಲ್ಲಿಂದನೇ ಬಂದು ಎಲ್ಲ ಕಟ್ತಾ ಇದ್ದಾರೆ. 2000 ಮನೆಗಳೆಲ್ಲ ಹಗರ ಆಯ್ತಾ ಗೈಸ್. ಈಗ ನೋಡ್ತಾ ಇರ್ಬೋದು. ಇನ್ನೊಂದು ಒಳ್ಳೇದು ಮಾತಾಡ್ಬೇಕಂದ್ರೆ ಇಲ್ಲಿ ಒಂದು ಮಸ್ಜಿದ್ ಕಟ್ಟಲಾಗುತ್ತದೆ, ಮತ್ತೊಂದು ಮಂದಿರ ಕಟ್ಟಲಾಗುತ್ತದೆ, ಮತ್ತೊಂದು ಸ್ಕೂಲ್ ಕಟ್ಟಲಾಗುತ್ತದೆ, ಒಂದು ಹೈಸ್ಕೂಲ್ ಕಟ್ಟಲಾಗುತ್ತದೆ, ಮತ್ತು ಕಾಲೇಜ್ಗಳನ್ನು ಇಲ್ಲಿ ಕಟ್ಟಲಾಗುತ್ತದೆ, ಒಂದು ಹಾಸ್ಪಿಟಲ್ನು ಮಾಡ್ತಾರೆ. ಅಂದ್ರೆ ಒಂಥರ ನೋಡಿದ್ರೆ ಇದೊಂದು ಊರು ಆಗಬಹುದು, ಅಂದ್ರೆ ಒಂದು ಹಳ್ಳಿಯನ್ನು ಹೆಸರು ನೇಮಕ ಮಾಡಬಹುದು. ಈ ತರ ಒಂದು ಇಲ್ಲಿ ರೆಡಿ ಆಗ್ತಾ ಇದೆ. ಈಗ ಅಪ್ಡೇಟ್ ಅಂದ್ರೆ ಈಗ ಇನ್ನೂ ರೆಡಿ ಆಗೋದಿಲ್ಲ ಇದೆ, ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ತಾ ಇದೆ. ಈಗ ನಾವು ಅಲ್ಲಿ ಹೋಗೋಣ, ಅಲ್ಲಿ ನೋಡೋಣ ಆ ಥರ ಕೆಲಸ ನಡೀತಾ ಇದೆ. ಈ ಕಡೆ ಬಂದ್ಬಿಟ್ಟಿದ್ದೀವಿ, ಕೆಲಸ ಎಲ್ಲ ಸ್ಟಾರ್ಟ್ ಆಗಿದೆ. ಕೆಲಸ ನೋಡ್ತಾ ಇರ್ಬೋದು, ಫುಲ್ ಜೋರಾಗಿದೆ ಕೆಲಸ. ಇಟ್ಟಂಗಿ ತೋರಿಸ್ತಾ ಇರ್ಬೋದು, ಇಟ್ಟಂಗಿ ನೋಡಿ ಯಾವ ಥರ ಮಾಡಿದ್ದಾರೆ. ಈಗ ಇಟ್ಟಂಗಿಗಳನ್ನೆಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ, ಸೈಜಿಂದ ರೆಡಿ ಆಗಿದೆ. ಈಗ
अरे दो ना
पूछता हूँ मैं, ठीक है. ಈಗ ಇವರು
असम।
ಆಸಾಮ್ ಕಡೆಯಿಂದ ಈಗ ಇಲ್ಲಿ ಕೆಲಸ ಮಾಡೋರು ಬಂದಿದ್ದಾರೆ. ಈಗ ಕೈಸಾ ಎಕ್ಸ್ಪೀರಿಯನ್ಸ್ ಆಪ್ಕಾ यहाँ का?
अच्छा है।
अच्छा है. कन्नड़ा लैंग्वेज कोई प्रॉब्लम आया क्या?
कहना नहीं कोई।
नहीं नहीं. खाना पीना अच्छा है.
अच्छा है।
ಊಟ ಗೀಟ ಎಲ್ಲ ಬರೋಬ್ಬರಿ ಆಗಿದೆ ಅಂತೆ. ಮತ್ತು अब कितने दिन हुआ आके?
इधर तो 1-1.5 महीने होगा।
না, টোটাল কাম কয় বছর তো করে এখন?
1.5 महीना, 1.5 महीना हो गया. ಏ ಒಂದು ಟೋಟಲು 1.5 ತಿಂಗಳಾಗಿದೆ, ಅಂದರೆ 1 ಮಂತ್ ಮೇಲೆ ಒಂದು ಅರ್ಧ ತಿಂಗಳಾಗಿದೆ.
না, 5 বছর আছি, এটা কাম করি আমি।
ಈಗ ಇಷ್ಟು ದಿನ ಅಲ್ಲಿ ಕೆಲಸ ಮಾಡ್ತಾರೆ. ಕಿತ್ನಾ ಈಟ್ ಬನಾತೆ ಹೋ ಏಕ್ ದಿನ ಮೇ?
एक दिन में 3000, 2,500, 2000, 2500।
3000, 2000, 2500, ಇತ್ನಾ 3000 ಕೆ ಒಂದು ದಿವಸಕ್ಕೆ 3000 ಇಟ್ಟಂಗಿಗಳು ತಯಾರಾಗ್ತಾ ಇದೆ.
तो उधर कितने चला जाते हैं ऐसे वहाँ?
1000 1500।
1000 1500 ಡೈಲಿ.
डेली जाता है, कभी कभी नहीं जाता, जब अर्जेंट होता है तब जाता है।
ಹಾಂ, ಅಂದರೆ ಡೈಲಿ 1000 2000 ಇಟ್ಟಂಗಿಗಳು ಟ್ರಾನ್ಸ್ಫರ್ ಆಗುತ್ತೆ ಆ ಕಡೆ. ಅವಾಗ ಇಲ್ಲಿ ಮತ್ತೆ ಇಟ್ಟಂಗಿಗಳು ತಯಾರು ಮಾಡಾಗುತ್ತೆ. ಒಂದು ದಿವಸಕ್ಕೆ 3000 ಇಟ್ಟಂಗಿಗಳು ತಯಾರಾಗ್ತದೆ. ಅಂದರೆ ಹಾಗೆ ಥಿಂಕ್ ಮಾಡಿ 2000 ಮನೆಗಳು ಎಷ್ಟು ದಿವಸದಲ್ಲಿ ಕಟ್ಟಬಹುದು? ಕಿತ್ನೆ ಘರ ಬಂದ್ರೆ 400 ಅರಬಿ ಬಂದೆ ಬಂದರೆ ಈಗ 400 ಮನೆಗಳು ತಯಾರಾಗ್ತಾ ಇದೆ.
इधर 400 का। हाँ, बन रहा है।
ಇನ್ನು ಮುಂದೆ ತಯಾರು ಭಾಳ ಆಗ್ತಿದೆ. यहाँ पर अब कुछ अभी नवा अपडेट में आ रहा है।
समझा नहीं।
ಈಗ ನಾವು ಮಾತಾಡ್ಬೇಕಂದ್ರೆ आपका गाँव में कैसे थे आप, कैसा वहाँ पर सब ठीक ठाक है?
अच्छा है, अच्छा है,
आप कितने लोग हैं फ्रेंड्स?
वो भी तीन है, दो चला गया, अभी आ रहा है।
हाँ, अभी वापस आ रहे 3 लोग।
हाँ
सब बराबर है खाने का?
हाँ, बराबर।
अभी सब काम भी बराबर है?
हाँ, बराबर।
कोई नीचे नहीं। ಈಗ ಎಲ್ಲ ಈಗ ಆರಾಮಾಗಿದ್ದಾರೆ, ಎಲ್ಲ ಕೆಲಸನ ಆರಾಮಾಗಿ ಮಾಡ್ತಾ ಇದ್ದಾರೆ. ಸೊ ವಿಡಿಯೋ ಎಲ್ಲ ಇಷ್ಟ ಆಯ್ತು. Thank you. और रविवार मिलेंगे वहाँ पर, फोन करना हमको, हमारा ನಂಬರ್ देंगे, ठीक है.
ठीक है, ठीक है।
ಈಗ ಇಷ್ಟ ಆಯ್ತು. ಈಗ ಮುಂದಿನ ಸಲ ಮತ್ತೆ ಸಿಗೋಣ. ಅಲ್ಲಿ ತನಕ ಬಾಯ್.
Thank you. Kannada ಮಂದಿಗೆ ಎಲ್ಲ ನಮಸ್ಕಾರ. Welcome to Samal killer. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ.